ಶ್ರೀ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಆಶ್ರಮದ 11ನೇ ವಾರ್ಷಿಕೋತ್ಸವದ ಸಂಭ್ರಮ. ಅದ್ದೂರಿಯಾಗಿ ನಡೆದ ದತ್ತಗುರು ಸದಾನಂದ ಮಹಾರಾಜರ ಆಶ್ರಮ ವಾರ್ಷಿಕೋತ್ಸವ. ಸುರಪುರ ತಾಲೂಕಿನ ಪರಸನಹಳ್ಳಿ ಗ್ರಾಮದಲ್ಲಿ ಇರುವ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಮಠಕ್ಕೆ ಭೇಟಿ ಕೊಟ್ಟು ಶ್ರೀ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಆಶೀರ್ವಾದ ಪಡೆದ ಮಾಜಿ ಜಿಲ್ಲಾಧಿಕಾರಿ ವಿ ಶಂಕರ್ News 81 Kannada ಜೊತೆ ಮಾತನಾಡಿ, ಶ್ರೀ ಗುರುವಿನ ಆಶೀರ್ವಾದ ಸದಾ ಭಕ್ತರ ಮೇಲಿರಲಿ. ಶ್ರೀ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಪವಾಡಗಳು ಕೇಳ್ತಾ ಇದ್ರೆ ತುಂಬಾ ರೋಮಾಂಚನವಾಗುತ್ತೆ. ಇಂತಹ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಹುಟ್ಟಿದ ಭೂಮಿಯಲ್ಲಿ ನಾನು ಅಧಿಕಾರಿಯಾಗಿ ಸೇವೆ ಮಾಡಿದ್ದು ನನ್ನ ಭಾಗ್ಯ. ಸದಾನಂದ ಮಹಾರಾಜ ಮಠಕ್ಕೆ ಭೇಟಿ ಕೊಟ್ಟು ಮಾಜಿ ಜಿಲ್ಲಾಧಿಕಾರಿ ವಿ ಶಂಕರ್ ಅವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ದತ್ತಾತ್ರೇಯ ಹಾಗೂ ಶ್ರೀ ಸದಾನಂದ ಮಹಾರಾಜರ ವಿಗ್ರಹಕ್ಕೆ ವಿಶೇಷ ಮಹಾಭಿಷೇಕ ನೋಡಿ ಆಶೀರ್ವಾದ ಪಡೆದ News 81 Kannada ಮುಂದೆ ಹಂಚಿಕೊಂಡ್ರು. ವೀರೇಶ್ ಟಕಳಕಿ, ಕೆಂಭಾವಿ, News 81 Kannada.
ಹಾಂ ಸರ್.
ಮಾರ್ಗದರ್ಶನ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು, ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Margadarshana academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693.
ಅಂದರೆ ಒಬ್ಬರು ಡಿಸ್ಟ್ರಿಕ್ಟ್ ಜಡ್ಜ್ ಬಂದರು ನಮ್ಮ ಚೇಂಬರ್ಗೆ. ಬಂದ್ಬಿಟ್ಟು, ಶಂಕರ್ ಅವರೇ, ನಾನು ನಮ್ಮ ಗುರುಗಳು ಊರಿಗೆ ಹೋಗ್ಬೇಕು, ನಿಮ್ಮ ತಹಶೀಲ್ದಾರ್ ಕಳಿಸ್ಕೊಡಿ ಅಂದರು. ಆಗ ನಾನು ತಹಶೀಲ್ದಾರ್ ಕಳಿಸ್ಕೊಡ್ತೀನಿ ಅಂತ ಹೇಳಿದೆ. ಯಾರು ನಿಮ್ಮ ಗುರುಗಳು ಅಂತ ಹೇಳಿದ್ರು. ಆಗ ಸದಾನಂದ ಬಾಬಾ ಅವರ ಹೆಸರು ಹೇಳಿದ್ರು. ಆಗ ನಾನು ಹೇಳಿದೆ, ಗುರುಗಳು ನನಗೆ ನಮಗೂ ಬಾಬಾನೇ ಸದಾನಂದ ಗುರುಗಳು, ಅವರ ಆಶೀರ್ವಾದದಿಂದನೇ ನಮ್ಗೆ ಇದೆಲ್ಲ ಆಗಿದೆ. ಬಟ್ ಸುರಪುರ ಪರ್ಸ್ನಲಿ ಅಂತ ಗೊತ್ತಿಲ್ಲ ನನಗೆ, ನಾನೇ ನಿಮ್ಮ ಜೊತೆ ಬರ್ತೀನಿ ಅಂತ ಬಂದೆ. ಅವ್ರಿಗೂ ಭಾಳಷ್ಟು ಪವಾಡಗಳಾಗಿದ್ದು ಗೊತ್ತು. ನಾನು ಇಲ್ಲಿ ಬಂದಾಗ ಈ ಊರು ಎಲ್ಲ ತೋರಿಸಿದ್ರು, ಈ ಥರ ಆಯಿತು. ಇಲ್ಲೇ ಬಾಬಾ ಅವರು ಸಣ್ಣ ಮಗು ಇದ್ದಾಗೆ ಭಾಳಷ್ಟು ಪವಾಡಗಳು ಮಾಡಿ, 10 ವರ್ಷದ ಮಗು ಇದ್ದಾಗೆ ಭಾಳಷ್ಟು ಪವಾಡ ಮಾಡಿ ಇಲ್ಲಿಂದ ಅವರು ಬಾಂಬೆ ಅಲ್ಲೇ ಹೋಗಿ ಬೆಂಗಳೂರು, ರಾಯಪುರ, ಬಾಂಬೆ, ಬಿಜಾಪುರ ಅಲ್ಲೆಲ್ಲ ಆಶ್ರಮಗಳಿರೋದು ತಮಗೆಲ್ಲ ಗೊತ್ತಿದೆ. ಇಲ್ಲಿ ನನ್ನ ಮನಸ್ಸಲ್ಲಿ ಆಗ ಒಂದು ಬಾಬಾ ಅವರ ಆಶ್ರಮ ಮಾಡೋಣ ಅಂತ ಮನಸ್ಸಿಗೆ ಬಂತು. ಇಲ್ಲೇ AC Yadgiri ಇದ್ದಾಗೆ ನಾನು ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಕಂದಾಯ ಇಲಾಖೆಗೆ ವರ್ಗಾವಣೆಗೊಂಡಾಗ ಗುರುಗಳ ಇಚ್ಛೆಯಂತೆ ನನಗೆ ಭಾಳಷ್ಟು ಹಣನೂ ಬಂದಿತ್ತು ಸರ್ಕಾರದಿಂದ. ಇಲ್ಲಿ ಬಂದು 1 ಎಕರೆ ನಾನು ಜಮೀನು ತಗೊಂಡು ಈ ಆಶ್ರಮ ಪ್ರಾರಂಭ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗೆ ಇಲ್ಲಿ ನೋಡಿ, ಅಲ್ಲಿ ಒಂದು ಮರ ಇತ್ತು, ಜಾಲಿ ಮರ ಇತ್ತು, ಒಂದು ಕಲ್ಲು ಚಪ್ಪಡಿ, ಈ ಮೇಲೆ ಕೂತ್ಕೊಂಡು ಗಿಡ ಎಲ್ಲ ನೆಟ್ಟು ಅಲ್ಲಿ ಕೂತ್ಕೊಂಡಿದ್ದೆ. ಒಬ್ಬರು ಈ ಊರವ್ರು ಯಾರೋ ಒಂದು 90 ವರ್ಷದ ಒಬ್ಬರು ಅಜ್ಜ ಬಂದು, ಅಪ್ಪ ಮುತ್ಯ 1984ರಲ್ಲಿ ಬಂದಿದ್ರು, ನಾವು ಊರವರೆಲ್ಲ ಬಂದ್ವಿ, ಊರಲ್ಲಿ ಬಂದಿರಲಿಲ್ಲ, ಈ ಮರದ ಕೆಳಗಡೆ ನೀವು ಎಲ್ಲಿ ಕೂತಿದ್ದೀರ ಅಲ್ಲೇ ಕೂತಿದ್ರು, ನಾವು ಊರವರೆಲ್ಲ ಬಂದು, ನೀವು ಈ ಹುಟ್ಟೂರಲ್ಲಿ ನೀವು ಜನ್ಮ ತಾಳಿದ್ದು, ನಿಮ್ಮ ಆಶ್ರಮಗಳು ಬಾಂಬೆ, ಬೆಂಗಳೂರು, ಹುಬ್ಳಿ, ಧಾರವಾಡ, ರಾಯಪುರ, ಬಿಜಾಪುರ ಎಲ್ಲ ಕಡೆ ಇದೆ, ಈ ಕಡೆ ಒಂದು ಆಶ್ರಮ ಮಾಡ್ತೀವಿ ಅಂತ ಹೇಳಿದ್ರು ಊರವರೆಲ್ಲ ಬಂದಾಗ. ಅದಕ್ಕೆ ಅವರ ಗುರುಗಳು, ಬೇಡ, ನೀವು ಯಾರು ಮಾಡೋ ಅವಶ್ಯಕತೆ ಇಲ್ಲ, ನನ್ನ ಭಕ್ತ ಒಬ್ಬ ಅಧಿಕಾರಿಯಾಗಿ ಬಂದು ಇಲ್ಲೇ ಮಾಡ್ತಾನೆ ಅಂತ ತೋರಿಸಿದ್ರು. ಅಲ್ಲಿ ನಾನು ಅಲ್ಲಿ ಕೂತಿದ್ದೆ ಆಗ. ಇದೆಲ್ಲ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಆಗಾದ್ಮೇಲೆ ನನಗೆ ಆಗೇ ಗೊತ್ತಾಯಿತು, ಈ ಗುರುಗಳು 1984ರಲ್ಲೇ ಈ ರೀತಿ ಇದು ಆಶೀರ್ವಾದ ಮಾಡಿದ್ದಾರೆ ಅಂತ. ನಾನು 94ರಲ್ಲಿ ಗುರುಗಳನ್ನ ದರ್ಶನ ಪಡ್ಕೊಂಡಿದ್ದು, 96ರಲ್ಲಿ AC ಯಾದಗಿರಿಯಾಗಿ ಪೋಸ್ಟಿಂಗ್ ಆಗಿದ್ದು, 96, 97ರಲ್ಲಿ ಜಮೀನು 1 ಎಕರೆ ತಗೊಂಡು ಇಲ್ಲಿ ಆಶ್ರಮ ಪ್ರಾರಂಭ ಮಾಡಿ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ನಾನು 2 ವರ್ಷದಲ್ಲಿ ಬಾಬಾ ಅವರು, ನಾವು ಸಿನಿಮಾಲಿ ಗುರು ರಾಘವೇಂದ್ರ ಸ್ವಾಮಿ, ಶಿರ್ಡಿ ಸಾಯಿಬಾಬಾ ಅವರ ಪವಾಡಗಳು ನೋಡ್ತೀವಲ್ಲ, ಸಂದರ್ಭಕ್ಕೆ ಅನುಗುಣವಾಗಿ ಬೇಕಾದಷ್ಟು ಪವಾಡಗಳನ್ನ ನಾನೇ ನೋಡಿದ್ದೇನೆ. ಸಾಕ್ಷಾತ್ ದತ್ತನ ಅವತಾರ ಗುರುಗಳು. ಅದರಿಂದ ನೋಡಿ ಅವ್ರ ಇಚ್ಛೆ ಹೇಳಿದಾಗೆ ಇದೆಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.